ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಭೈರವಯಾಣ ಚಿತ್ರದ ಭಾಗ ಟು ಚಿತ್ರೀಕರಣ ಪ್ರಾರಂಭಿಸಲು ನಮ್ಮ ಊರಿನ ಸಮೀಪದಲ್ಲಿರುವ ಬೆಟ್ಟಕ್ಕೆ ತೆರಳುತ್ತಿದ್ದೇವೆ. ಬನ್ನಿ, ನಮ್ಮ ಚಿತ್ರತಂಡದ ಜೊತೆಗೆ ಪ್ರಯಾಣವನ್ನು ಆರಂಭಿಸೋಣ. ಇಂದು ನಮ್ಮ ಹೊಸ ಚಿತ್ರಣದ ಶುಭಾರಂಭವನ್ನು ದೈವದ ಆಶೀರ್ವಾದದೊಂದಿಗೆ ಮಾಡುತ್ತಿದ್ದೇವೆ. ಅರಣ್ಯದ ಆಳದಲ್ಲಿ ಪ್ರಕೃತಿಯ ಮಧ್ಯ ಮಲ್ಲಿಯಮ್ಮ ದೇವಿಯ ಕೃಪೆಯಿಂದ ಈ ಚಿತ್ರೀಕರಣ ಆರಂಭವಾಗುತ್ತಿದೆ. ದೇವಿಯ ಆಶೀರ್ವಾದದಿಂದ ಈ ಪ್ರಯಾಣ ಯಶಸ್ವಿಯಾಗಿದೆ. ನಮ್ಮ ತಂಡದ ಎಲ್ಲ ಕಲಾವಿದರು ತುಂಬಾ ಉತ್ಸಾಹದಿಂದ ನಮ್ಮ ಚಿತ್ರದ ಭಾಗ ಟೂರ ಶೂಟಿಂಗ್ನಲ್ಲಿ ಭಾಗವಹಿಸುತ್ತಿದ್ದಾರೆ. ಇಲ್ಲಿ ಭಾಗವಹಿಸುತ್ತಿರುವವರು ನಾಯಕನಾಗಿ ಮಾರೇಶ್, ನಾಯಕಿ ಸುಷ್ಮಿತಾ ಹಾಗೂ ವಿಲನ್ ಆಗಿ ದುರ್ಗೇಶ್ ರಮೇಶ್, ಸಹ ಕಲಾವಿದರಾಗಿ ಕಾರ್ತಿಕ್ ಟಿ ಎಚ್, ರಘು, ವಿನೋದ್, ಗಂಗಾಧರ, ಕಾರ್ತಿಕ್ ಹಾಗೂ ಕ್ಯಾಮರಾಮನ್ ಆಗಿ ಕೆಲಸ ಮಾಡಿದಂತಹ ಚಿದಾನಂದನವರು ಕಾರಣಾಂತರಗಳಿಂದ ಲಭ್ಯವಿಲ್ಲ. ಈಗ ಡಿ ಜೆ ತಿರುಮಲರವರು ಕ್ಯಾಮರಾಮನ್ ಆಗಿ ಕೆಲಸ ಮಾಡುತ್ತಿದ್ದಾರೆ.
Take ready. Camera rolling. Action.
Fighting scene ಈಗಿನ ಸ್ಟಾರ್ಟ್ ಆಗಿದೆ. ಕ್ಯಾಮ್ರಾಮನ್ ತಿರುಮಲಣ್ಣವರು.
ಒಳಗೆ ಕುಂತಿರ್ತಾರೆ ಹೆಂಗಿರ್ತಾರೆ.
Ready. Camera rolling. Action.
ಒಳಗೆ ಕುಂತಿರ್ತಾರೆ, ಹೆಂಗಿರ್ತಾರೆ.
Ready. Camera rolling. Action.
ಏ, Okay okay action action.
ಸ್ವಲ್ಪ ಶಾಟ್ಗಳು ಹೆಂಗ್ ಮಾಡ್ತಾರಪ್ಪ? ಏನ್ ಮಾಡಕ್ಕಾಗಲ್ಲ.
ಶೂಟಿಂಗ್ ಮಾಡಿ ಎಲ್ಲರೂ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು. ಆಗಲೇ ಟೈಮ್ ಮೂರು ಗಂಟೆ ಆಯಿತು. ಆದಷ್ಟು ಬೇಗ ಶೂಟ್ ಮುಗಿಸ್ಕೊಂಡು ಊಟ ಮಾಡೋಣ ಅಂತೇಳಿ ಎಲ್ಲರೂ ಅಲ್ಲಿಂದ ಈ ಶಾಟ್ ಮುಗಿಸ್ಕೊಂಡು ಊಟಕ್ಕೆ ಎಲ್ಲರೂ ಹೋದ್ವಿ. ಪಾಪ ನಮ್ಮ ಹುಡುಗರು ಹೊಟ್ಟೆ ಹಸ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರು. ಹಾಗೆ ಅಲ್ಲಿ ಎಲ್ಲರೂ ಊಟನೂ ರೆಡಿ ಮಾಡ್ತಾಯಿದ್ರು. ಹೀರೋ ಇಲ್ಲಿ ಹೀರೋ ನಿಂತ್ಕೊಂಡಿದ್ದಾನೆ, ಏನು ಹೇಳ್ತಾನೆ ಕೇಳ್ರಿ.
ಭೈರವಯಾಣ ಪಾರ್ಟ್ ಟು ತಂಡದಿಂದ ನಮಸ್ಕಾರ. ಇವತ್ತು ಭೈರವಯಾಣ ಪಾರ್ಟ್ ಟು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೆಲ್ಲ ನಮ್ಮ ಹುಡುಗರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಇವರೆಲ್ಲ ನಮ್ಮ ಬಂಧುಗಳು ಅಲ್ಲಿದ್ದಾರೆ, ಹಿಂದೆ ವಿಲನ್ಸ್ ಕೂಡ ಅಲ್ಲೆಲ್ಲ ಇದ್ದಾರೆ.
ಅವರು ಕೂಡ ತುಂಬಾ ಆಕ್ಟ್ ಮಾಡಿದ್ದಾರೆ, ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ, ಹಾಗಾಗಿ ನಾವು ಊಟದ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಬರ್ರಿ, ತೋರಿಸ್ತೀವಿ ಬರ್ರಿ.
ಕ್ಯಾಮ್ರಾಮನ್ ಹಾಗೂ ನೃತ್ಯ ಗಾಯಕ ಆಗಿರುವಂತಹ ತಿರುಮಲಣ್ಣವ್ರು ಕೂಡ ಅಲ್ಲೇ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಚಿಕನ್ ಮಾಡಿದೀವಿ, ತೋರಿಸ್ತೀವಿ ಬರ್ರಿ.
ಏ ಬೆಳಗಲ್ ಮಂತಿ ಅಡಿಸೇಸಿ
ಆ ಫ್ರೆಂಡ್ಸ್, ನಾವು ಚಿಕನ್ ಕೂಡ ತರಿಸಿದೀವಿ, ಮಾಡಕತ್ತಿದೀವಿ. ಇವಾಗ ನಾವು ಉಣಕತ್ತಿದೀವಿ, ನೀವು ಕೂಡ ಬಂದು ಊಟ ಮಾಡ್ಬೋದು. ಆ ನೀವು
ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಬೇಕಂತ ಸಬ್ಸ್ಕ್ರೈಬ್. ಆ ಪ್ರಕಾಶ್ ಅವರು, ನೀವು ಹೇಳೋಣ ಏನು ಹೇಳ್ಬೋದು.
ಸಬ್ಸ್ಕ್ರೈಬ್ ಮಾಡ್ರಿ.
ಇವರೇ ನೋಡಿ. ಆ ಫ್ರೆಂಡ್ಸ್, ನಮ್ಮ ಭಾಗ ಟು ಯಾಣದಲ್ಲಿ
ಈತ ಬೆಳಗಲ್ ಮಾಮ
ನಮ್ಮ ಭಾಗ ಟು ಯಾಣದಲ್ಲಿ ಎಲ್ಲ ಖರ್ಚು.
ಇವರೇ ಅಡಿಗೆ ಮಾಡಿರೋದು. ಚಿಕನ್ ಚಿಕನ್ ಇವರೇ ಮಾಡಿರೋದು.
ಎಲ್ಲರೂ ಕ್ಲಾಸ್ ಕೊಟ್ಟು
ಹಾ, ಎಲ್ಲ ಇವರೇ ಚಿಕನ್ ಮಾಡಿರೋದು.
ಇವ್ರೇನಾ ಭಟ್ರ?
ಹಾ, ಇವರೇ ಭಟ್ರು.
ಹಾ, ಅಡಿಗೆ ಬೆಳಗಲ್ ಬೆಳಗಲ್ ತಪ್ಪ ಬೆಳಗಲ್.
ಇನ್ಮೇಲಿಂದ ಎಲ್ಲೇನೇ ಇರ್ಲಿ, ಇವರೇ ನಮಗೆ ಬಟ್ಟೆ ಅಡಿಗೆ ಮಾಡ್ತಿದ್ದಾರೆ.
ಅಡಿಗೆ ಭಟ್ರು, ಇಂಟರ್ನ್ಯಾಷನಲ್ ಅಡಿಗೆ ಭಟ್ರು.
ಇವ್ರು ಫುಲ್ ಕಷ್ಟ. ಇವರು ಇವರು
ಏ ಚಪ್ಪಲ್
ಇವರು ಭಟ್ರ?
ಆ ಫ್ರೆಂಡ್ಸ್, ಅವರೊಬ್ರು ಅವ್ರು ಫುಲ್ ಸ್ವಲ್ಪ ಇದಾಗಿದ್ದಾರೆ ಪಾಪ, ಬಹಳ ಹಾ ತುಂಬಾ ಕಷ್ಟಪಟ್ಟಿದ್ದಾರೆ.
ಚಪ್ಪಲ್. ಇವರು ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ ಪಾಪ. ಇವತ್ತು ಇವ್ರದ್ದು ಆಕ್ಟಿಂಗ್ ಸೀನ್ ಇರ್ಲಿದ್ದು ಕೂಡ ಬಂದು ನಮಗೆಲ್ಲ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡಿ ಏನೇನಿದೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಹಾ, ಇರ್ಲಿದ್ರು ಕೂಡ. ಹಾ
ಸೊ ಇವ್ರಿಗಾಗಿ ಎಲ್ಲರೂ ಕ್ಲಾಸ್ ಹಾಕ್ರಪ್ಪ.
ಹಾ ಆಲ್ ಧನ್ಯವಾದಗಳು ಬೆಳಗಲ್ಲ.
ಧನ್ಯವಾದಗಳು ಬೆಳಗಲ್ಲ ಅವರೇ. ಹಾ, ಕೊತ್ತಂಬರಿ
ಏನಪ್ಪ ಬೇರೆ
ಇವರು ನಮಗೆ ಎಲ್ಲ ತರಕಾರಿ ಹಚ್ಚಿ ಕೊಟ್ಟಿದ್ದಾರೆ, ಕೊತ್ತಂಬರಿ ಕೂಡ ಕೊಡ್ತಾ ಇದ್ದಾರೆ ಇವಾಗ. ಆಡು ಅಣ್ಣ, ಸ್ವಲ್ಪ ಕೊತ್ತಂಬರಿ ಕೊಡು.
ಮಾತಾಡೋಣ.
ತುಂಬಾ ಚೆನ್ನಾಗಿತ್ತು ಇವತ್ತು. ಒಂದು ದೊಡ್ಡ ಬೆಟ್ಟದ ಮೇಲೆ ಬಂದಿದ್ದೀವಿ ಇವತ್ತು ಭೈರವಯಾಣ ಭಾಗ ಎರಡು ಚಿತ್ರದ ಒಂದು ಶೂಟಿಂಗ್ ಮಾಡೋದಕ್ಕಾಗಿ.
ಲಾಸ್ಟಿಗೆ ಅಂತಾರ ಕೇಳ, ಅಲ್ಲಿ ಕೇಳ.
ತುಂಬಾ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಅದ್ಭುತವಾಗೈತೆ. ಎಲ್ಲ ಹುಡುಗರು ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ.
ಆ ಈರುಳ್ಳಿ ಕೂಡ ಕೊಯ್ದಿದ್ದೀವಿ, ಈರುಳ್ಳಿ.
ಬಿಸಿಲಲ್ಲೆಲ್ಲ ಬಿಸಿಲಲ್ಲೆಲ್ಲ ಕಷ್ಟಪಟ್ಟು ಹುಡುಗರೆಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಸೊ ಕಲಿತಾ ಇದ್ದಾರೆ ಹುಡುಗರೆಲ್ಲ ಆ್ಯಕ್ಟಿಂಗು, ತುಂಬ ಖುಷಿ ಆಗುತ್ತೆ.
ಆ ಫ್ರೆಂಡ್ಸ್, ನಾವು ಇಲ್ಲಿ ಚಿಕನ್ ಮಾಡಿದೀವಿ ಹುಡುಗರು
ಸೊ ಹಳ್ಳಿ ಹುಡುಗರೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀವಿ, ಶಾರ್ಟ್ ಮೂವಿ. ಸೊ ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ಹಾಗೆ ನಮ್ಮ ತಂಡಕ್ಕೆಲ್ಲ ಇರಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಮಾಡಿಲ್ಲ ನಾವಿನ್ನ ಚಿಕನ್ ಆಲ್ರೆಡಿ ಇವಾಗ ಇಟ್ಟಿದ್ದೀವಿ. ಅವ್ರ ಹೊಟ್ಟೆ ಇನ್ನು ಕುದ್ದಿಲ್ಲ ಏನಿಲ್ಲ, ಆಲ್ರೆಡಿ ತಿಂತಾ ಇದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ನೋಡಿ ನೋಡಿ ಅವ್ರ ಪ್ರಕಾಶ್ ನೋಡ್ರಿ ಬಂದು, ಅವ್ರ ಪ್ರಕಾಶ, ಇವ್ರ ಹೆಸರು ಬೆಳಗಲ್ಲ ಅಂತೇಳಿ, ಆ ವಿನೋದ, ಕಾರ್ತಿಕ ಆಲ್ರೆಡಿ ತಿಂತಿದ್ದಾರೆ ಅವರು. ಅವ್ರು ನೋಡ್ರಿ ಫ್ರೆಂಡ್ಸ್, ಭಾಳ ಹೊಟ್ಟೆ ಹಸ್ಕೊಂಡಿದ್ದಾರೆ.
ಹಲೋ ಗಾಯ್ಸ್, ಬೆಳಗ್ಗೆ ಊಟ ಮಾಡಿಲ್ಲ.
ಅವ್ರೇ ನೋಡ್ರಿ ಫ್ರೆಂಡ್ಸ್, ಐದು ಜನ ಇದ್ದಾರೆ. ಬೆಟ್ರು
ಎಲ್ಲರೂ ಚಿಕನ್ ತಿಂತಾ ಇದ್ದಾರೆ, ನಾನು ಮಾತ್ರ ಸಸ್ಯಾಹಾರಿ.
ಚಲೋ ಇಲ್ಲ, ಚಲೋ ಇಲ್ಲ ಪ್ರಕಾಶ, ಹಂಚ್ಕನ ಕಂಡ
ಸೊ ಮೊಸರನ್ನ ಊಟ ಮಾಡ್ತಿದ್ದೀನಿ.
ಸರಿ ಸರಿ ಸರಿ.
ಎಲ್ರಿಗೂ ಸರಿಯಾಗಿ ಚಿಕನ್ನು
ಪ್ರಕಾಶ ಎಲ್ಲ ನೀವು ಕೂಡ ಹಾಕ್ಸ್ಕೊಂಡ್ರೆ ಒಂದು ಖಾಲಿ ಮಾಡ್ಬಿಡು.
ಹೆಸರೇ
ಮಸ್ತಾಗಿ ರೆಡಿ ಮಾಡಿದ್ದಾರೆ. ನಮ್ಮ ಏನಪ್ಪ ಹೆಸರು ನಿಂದು?
ಹೆಸರು
ಪ್ರಕಾಶ್ ಕೊಂಡಿ.
ಪ್ರಕಾಶ್ ಅವ್ರಿಗೆ ಎಲ್ಲರೂ ಒಂದ್ಸರಿ ಜೋರಾಗಿ ಒಂದ್ಸರಿ ಚಪ್ಪಾಳೆ ಹೊಡ್ರಿ. ಇವಾಗೆಲ್ಲ ಊಟ ಮಾಡಿದ ಮೇಲೆ ಈಗಲೇ ಚಪ್ಪಾಳೆ ಹೊಡೆದ್ಬಿಟ್ರೆ.
ಊಟ ಮಾಡಿದ ಮೇಲೆ ಹೊಡ್ರಿ.
ಸೊ ಒಳ್ಳೆ ಊಟ, ಎಲ್ಲರೂ ಎಂಜಾಯ್ ಮಾಡ್ರಿ.
ಆಲ್ರೆಡಿ ಹನ್ನೊಂದ.
ಅದು ಬೆಸ್ಟ್ ಅಂತ.
ಏ ಬಾಣ ನೀನು.
ಭೈರವಯಾಣ ಭಾಗ ಟೂಗೆ ಆಲ್ the best.